ಅಲ್ಪಸಂಖ್ಯಾತ ಮುಸ್ಲಿಂ ಮುಖಂಡರುಗಳಿಂದಮುಖ್ಯ ಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹ್ಮದ್ ರವರಿಗೆ ಅಭಿನಂದನೆ. ಸುದ್ದಿಯ ವಿವರ. ನಗರ ಜನತೆಗೆ ಉತ್ತಮ ಆರೋಗ್ಯ ನೀಡಬೇಕೆಂಬ ಉದ್ದೇಶದಿಂದ ವಿಶೇಷ ಅನುದಾನ ಕೊಡಿಸುವ ಮೂಲಕ ಕೋಲಾರ ನಗರದ ರಹಮತ್ ನಗರದಲ್ಲಿ 4 ಕೋಟಿ ವೆಚ್ಚದಲ್ಲಿ ನೂತನ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಲು ಹಾಗೂ ನಗರದ ಮಹಾಲಕ್ಷ್ಮೀ ಲೇಔಟ್, ಫೂಲ್ಶಾ ಮೊಹಲ್ಲಾದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ನಿರ್ಮಾಣ ಮಾಡಲು ಮತ್ತು ಅಲಾಮಿನ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಮೂರು ಜನ ನುರಿತ ಡಾಕ್ಟರ್ಗಳನ್ನು ಹಾಗೂ ಇಬ್ಬರು ಟೆಕ್ನಿಷಿಯನ್ಗಳನ್ನು ನೇಮಕ ಮಾಡಲು ಸರ್ಕಾರದಿಂದ ಅನುಮೋದನೆ ಮಾಡಿಸುವ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಹಾಗೂ ಎಂಎಲ್ಸಿಗಳಾದ ನಜೀರ್ ಅಹ್ಮದ್ ರವರಿಗೆ ಸಹಕಾರ ನೀಡಿದ ಶಾಸಕರಾದ ಕೊತ್ತೂರು ಮಂಜುನಾಥ್ ರವರಿಗೂ ಹಾಗೂ ಎಂಎಲ್ಸಿಗಳಾದ ಅನಿಲ್ ಕುಮಾರ್ ರವರಿಗೂ ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ನಿರ್ದೇಶಕರಾದ ಅಬ್ದುಲ್ ಖಯೂಂ ರವರಿಗೆ ಕೋಲಾರ ಜನತೆಯ ಪರವಾಗಿ ಹಾಗೂ ಅಲ್ಪಸಂಖ್ಯಾತ ಮುಸ್ಲಿಂ ಮುಖಂಡರುಗಳ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತಿರುವುದಾಗಿ ಡಿಸಿಸಿ ಜನರಲ್ ಸೆಕ್ರೆಟರಿ ಸೈಯದ್ ಜಾವೀದ್ ಉರುಫ್ ಸಚಿನ್ ತಿಳಿಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಗ್ರೂಪ್ನ ಇಲಿಯಾಸ್, ಮೊಹಮ್ಮದ್ ಜಾಫರ್ ಸಾಹಬ್, ಮೊಹಮ್ಮದ್ ಅಯಾಜ್, ಜಿನ್ನು, ಇಮ್ರಾನ್ ಖಾನ್, ಯೂನುಸ್ ಖಾನ್, ಸೇಪೂರ್ ಅಕ್ರಮ್, ಬೇಕರಿ ಬಾಬು, ಚಾಂದ್ ಭಾಯ್, ಟಿಂಬರ್ ನಯಾಜ್, ನರ್ಸಾಪುರ್ ಪಾಷಾ, ಅನ್ವರ್ ಪಾಷಾ, ಅಲ್ತಾಫ್ ಮುಂತಾದವರು ಉಪಸ್ಥಿತರಿದ್ದರು.
ಪ್ರೆಸ್ ಮೀಟ್ ಕರೆದಿರೋದು ಉದ್ದೇಶ ಏನಂದರೆ, ನಜೀರ್ ಅಹಮದ್ ಸಾಹೇಬರು ರಾಜಕೀಯ ಕಾರ್ಯದರ್ಶಿ ಮುಖ್ಯಮಂತ್ರಿಯಾಗಿ ಅವ್ರ ಕಡೆಯಿಂದ ಕೋಲಾರ ನಗರದಲ್ಲಿ ಮಹಾಲಕ್ಷ್ಮಿ ನಜೀರ್ ಅಹಮದ್ ಸಾಹೇಬರು ರಾಜಕೀಯ ಕಾರ್ಯದರ್ಶಿ ಮುಖ್ಯಮಂತ್ರಿಯಾಗಿ ಅವ್ರ ಕಡೆಯಿಂದ ಕೋಲಾರ ನಗರದಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಒಂದು ಆರೋಗ್ಯ ಹಾಸ್ಪಿಟ್ಲು ಮತ್ತು ಫೂಲ್ಶಾ ಮೊಹಲ್ಲಾದಲ್ಲಿ ಒಂದು ಆರೋಗ್ಯ ಆಸ್ಪತ್ರೆ ಮತ್ತು ರಾಮತ್ ನಗರದಲ್ಲಿ 4 ಕೋಟಿ ವೆಚ್ಚದಲ್ಲಿ ಇನ್ನೊಂದು ಒಂದು ಹೊಸ ಆಸ್ಪತ್ರೆಯಾಗಿ ನಿರ್ಮಾಣ ಮಾಡಿರ್ತಾ ಇದ್ರ ಬಗ್ಗೆ, ಮತ್ತು ಅಲಮೀನ್ ಹಾಸ್ಪಿಟ್ಲು ಏನಿದೆ, ಅಲ್ಲಿ ಮೂರು ಡಾಕ್ಟರ್ಸು ಮತ್ತು ಎರಡು ಟೆಕ್ನಿಷಿಯನ್ಸ್ಗೆ ಅಪಾಯಿಂಟ್ ಆಗಿದೆ. ಇದರಿಂದ ನಜೀರ್ ಅಹಮದ್ ಸಾಹೇಬರು ಕೋಲಾರಕ್ಕಾಗಿ ವಿಶೇಷವಾಗಿ, ಕೋಲಾರವಾಗಿ ವಿಶೇಷವಾಗಿ ಒಂದು ಆರೋಗ್ಯ ದೃಷ್ಟಿ ಇಟ್ಟು ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅದರಲ್ಲಿ ನಜೀರ್ ಅಹಮದ್ ಸಾಹೇಬರಿಗೆ ಒಂದು ನಮ್ಮ ಕಡೆಯಿಂದ, ಎಲ್ಲ ಮುಖಂಡರಿಂದ, ಅದೇ ರೀತಿ ನಮಗೆ ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣನವರು ಮತ್ತು MLC Nazeer Ahmed, Anil ಅಣ್ಣ ಅವರು ಕೂಡ ಇದರಲ್ಲಿ ತುಂಬ ಸಹಕರಿಸಿದ್ದಾರೆ. ಅವರು ಕೂಡ ನಮ್ಮ ಕಡೆಯಿಂದ, ಅವ್ರ ಕಡೆಯಿಂದ, ನಮ್ಮ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ, ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ಇದರಲ್ಲಿ ಅಬ್ದುಲ್ ಕಯ್ಯೂಮ್ ಸಾಹೇಬರು ಇರ್ಬೋದು, ಅವರು ಕೂಡ ಇದರಲ್ಲಿ ತುಂಬ ಆಸಕ್ತಿ ವಹಿಸಿ ನಜೀರ್ ಅಹಮದ್ ಸಾಹೇಬ್ರಿಗೆ ಹೇಳಿ ಈ ಕೆಲಸವನ್ನು ತುಂಬ ಆದಷ್ಟು ಬೇಗ ಮಾಡಿಸಿದ್ದಾರೆ. ಅವ್ರಿಗೂ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಅಧ್ಯಕ್ಷರಾದ ಇಲ್ಯಾಸ್ ಸಾಹೇಬರು ಮತ್ತು ಸಾಬ್ ಜಾಫರ್ ಕೌನ್ಸಿಲರ್ ಸಾಹೇಬರು, ಅನ್ವರ್ ಸಾಹೇಬರು, ಅಕ್ರಮ್ ಅಣ್ಣವರು, ಚಾಂದ್ಬೈಯವರು ಮತ್ತು ಇಮ್ರಾನು, ಜುನ್ನು, ಮೀನ್ ಸಾಹೇಬರು, ಅತಾವುಲ್ಲಾ ಸಾಹೇಬರು, ನಯಾಜ್ ಅಣ್ಣವರು ಎಲ್ಲರೂ ಸೇರಿ ಎಲ್ಲ ನಗರದ ಎಲ್ಲ ಜನಾಂಗದವರು ಎಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸ ನಜೀರ್ ಅಹಮದ್ ಸಾಹೇಬ್ರ ಕಡೆಯಿಂದ ಆಗಿದೆ. ಅವರಿಗೆ ನಮ್ಮ ಕಡೆಯಿಂದ ಒಂದು ಇದು ಕೃತಜ್ಞತೆ ಸಲ್ಲಿಸ್ತಾ ಇದೆ.
ಎಷ್ಟು ಕೋಟಿ?
ಅಂದಾಜ ನಮಗೆ ಗೊತ್ತಿಲ್ಲ. ಒಂದು 4 ಕೋಟಿ ರೂಪಾಯಿ ವೆಚ್ಚದಲ್ಲಿ ರಹಮತ್ ನಗರದಲ್ಲಿ ಆಗ್ತಾ ಇದೆ. ಇನ್ನೊಂದು ಒಂದು ವಾರ್ಡ್ ಲೆವೆಲಲ್ಲಿ ಹಾಸ್ಪಿಟ್ಲ್ಗಳಾಗ್ತಾ ಇತ್ತಲ್ಲ, ಅದು ಮಹಾಲಕ್ಷ್ಮಿ ಲೇಔಟಲ್ಲಿ.
ಪ್ರಾಥಮಿಕ ಆರೋಗ್ಯ ಸೌಲಭ್ಯ.
ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಹಾಲಕ್ಷ್ಮಿ ಲೇಔಟಲ್ಲೊಂದು, ಪುರುಷ ಮಹಲ್ಲದಲ್ಲೊಂದು, ಮತ್ತು ಇಲ್ಲಿ ಅಲಮೀನ್ ಹಾಸ್ಪಿಟ್ಲ್ ಏನು ನಡೀತಾ ಇತ್ತು, ಆ ಹಾಸ್ಪಿಟ್ಲ್ಗೋಸ್ಕರ ಒಂದು ಮೂರು ಡಾಕ್ಟರ್ಸು ಮತ್ತು ಇಬ್ಬರು ಟೆಕ್ನಿಷಿಯನ್ಸು ಇದು ಮಾಡಿದ್ದಾರೆ. ಮುಂದೆ ಬರುವಂಥ ದಿನಗಳಲ್ಲಿ ಅಲ್ಲಿ CT scan, ಬೇರೆ ಏನೇನೋ ವ್ಯವಸ್ಥೆಗಳಿದೆ, ಅದು ಕೂಡ ನಜೀರ್ ಅಹಮದ್ ಸಾಹೇಬರು ಮಾಡ್ತೀನಿ ಅಂತ ಇದು ಮಾಡಿದ್ದಾರೆ. ಆದಷ್ಟು ವ್ಯವಸ್ಥೆ ಇಲ್ಲಿರೋ ಆರೋಗ್ಯ ಇದರಿಂದ ತುಂಬ ಮುತುವರ್ಜಿ ವಹಿಸಿ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೊಂದು ನಮ್ಮ ಕಡೆಯಿಂದ ಕೃತಜ್ಞತೆ.
हमारे कायद नसीर अहमद साहब का हम दिल के गहराई से शुक्रिया अदा करते हैं, जिन्होंने दो PSI नए सेंटर्स कोलार में तामीर करने की इजाज़त दी है, जैसे कि महालक्ष्मी लेआउट और फुलशाह मोहल्ला में दो PSI centre और हमारे अलमीन हॉस्पिटल में स्पेशलिस्ट, तीन स्पेशलिस्ट डॉक्टर्स और लैब टेक्नीशियंस को तायीद किया गया है। और रहमत नगर के हलके में 4 करोड़ सैंक्शन किए गए, ज़मीन की तलाश में है। इंशाल्लाह ज़मीन मिल गई तो इंशाल्लाह तामीर करने के वास्ते रहमत नगर हलके में एक बड़ी शानदार हॉस्पिटल बनेगी इंशाल्लाह। और आने वाले दिनों में दूसरी जगह भी, जैसे निशान नगर है, वहाँ भी PSI centre बनाने की, जहाँ ज़्यादा से ज़्यादा आबादी है वहाँ पर एक PSI centre हम नसीर अहमद साहब के, हमारे कायद के नक्शे कदम और रहबरी से बनाने की कोशिश करेंगे। हम इसके वास्ते अब्दुल क़य्यूम साहब का हम तहे दिल से शुक्रिया अदा करते हैं, जिन्होंने अपने वक्त को लगाकर इस मेहनत को कामयाब किया। और हमारे कायद नसीर अहमद साहब को, जो पॉलिटिकल सेक्रेटरी हैं CM का, उनको दिल के गहराई से हम शुक्रिया अदा करते हैं। और सारे हमारे शहर के सियासी लीडर का भी हम शुक्रिया अदा करते हैं, जिन्होंने वक्त लगाकर इस काम को कामयाब किया। और हमारे MLA और MLC का और हमारे डिस्ट्रिक्ट मिनिस्टर का भी हम तहे दिल से शुक्रिया अदा करते हुए इस काम को मुकम्मल जल्द से जल्द होने की कोशिश करेंगे इंशाअल्लाह। अस्सलाम वालेकुम।
आज बड़ी खुशी का दिन है। आज नसीर अहमद साहब हमारे कोलार के वास्ते चार चार हॉस्पिटलों की तामीर के लिए जो परमिशन लेकर है CM के पास, सिद्धरामैया जी के पास से, आज हमें कोलार वालों को बहुत खुशी की दिन है, खुशी का दिन है। और जो रहमत नगर, फुलशाह मोहल्ला, महालक्ष्मी लेआउट, दरगाह मोहल्ला, दरगाह मोहल्ले में जो हॉस्पिटल है, उसी तरह से तीन जगह नए हॉस्पिटल बनाने के लिए वो परमिशन लेकर है। इंशाअल्लाह बहुत जल्द वो काम भी शुरू हो जाएगा। इसमें कत्तूर मंजुनाथ, अनिल कुमार, अब्दुल खय्यूम साहब और शहर के हमारे जो लीडर्स हैं, उन्होंने भी साथ रहकर उसके पीछे काम कर कर नसीर साहब के पास ले जाकर देकर ये काम को अंजाम दिए हुए हैं। आज हम बहुत ही बहुत ही खुशी का दिन है। आज हम नसीर साहब का हमें बहुत बहुत शुक्रिया अदा करते हैं और तहे दिल से हमें कोलार वाले उनका शुक्रिया अदा करते हैं। अस्सलाम वालेकुम।